Agni, forever on fire.
renukaswamy ಯ ಕೊಲೆ ಪ್ರಕರಣದಲ್ಲಿ ದರ್ಶನ್ ಜೈಲು ಪಾಲಾಗಿದ್ದಾರೆ, ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಜೈಲೂಟ ಸಾಕು, ಮನೆಯೂಟ ಬೇಕು ಅಂತ ಹೇಳಿ ಕೋರ್ಟ್ಗೆ ಅರ್ಜಿ ಹಾಕಿದ್ರು. ಆದರೆ ಆ ಅರ್ಜಿ ಪುರಸ್ಕೃತಗೊಂಡಿಲ್ಲ. ಈಗ ಇನ್ನೊಂದು ವಾರವೂ ಕೂಡ ದರ್ಶನ್ಗೆ ಜೈಲೂಟವೇ ಫಿಕ್ಸ್ ಆಗಿದೆ. ಮನೆಯೂಟ ಬೇಕು ಅಂತ ಸಲ್ಲಿಸಿದ್ದಂಥ ಅರ್ಜಿ ಮಧ್ಯಂತರ ಆದೇಶ ನೀಡಲ್ಲ ಅಂತ ಹೇಳಿ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಬೇಕಿದ್ರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿ ಅಂತ ಹೇಳಿ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಜುಲೈ ಇಪ್ಪತ್ತಾರರವರೆಗೆ ಜೈಲು ಹಕ್ಕಿಯ ದರ್ಶನ್ಗೆ ಇನ್ನು ಜೈಲೂಟವೇ ಫಿಕ್ಸ್. ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೋಗುವಂತೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಸೊ ಜುಲೈ ಇಪ್ಪತ್ತೊಂಬತ್ತಕ್ಕೆ ಪುನಃ ವಾದ ಮಂಡಿಸಬೇಕು ಅಂತ ಹೇಳಿ ಹೈಕೋರ್ಟ್ ಸೂಚನೆಯನ್ನು ಕೊಟ್ಟಿದೆ. ನೋಡಿ, ನಿನ್ನೆ ಅಷ್ಟೇ ವಿವರವಾಗಿ ಎಲ್ಲಿ ದರ್ಶನ್ನ ಪರ ವಕೀಲರು ಎಡವಿದ್ದಾರೆ ಅನ್ನೋದನ್ನ ಸರ್ಕಾರಿ ವಕೀಲರು ತಮ್ಮ ವಾದವನ್ನು ಮಂಡಿಸುವಾಗ ವಿವರಿಸಿದ್ರು. ದರ್ಶನ್ ಜೈಲಿನ ಡಿ ಐ ಜಿಗೋ ಅಥವಾ ಅಧಿಕಾರಿಗಳ ಮೂಲಕವೋ ಫಸ್ಟು ನನಗೆ ಮನೆ ಊಟ ಬೇಕು ಅಂತ ಹೇಳಿ ಅರ್ಜಿ ಸಲ್ಲಿಸಬೇಕಾಗಿತ್ತು. ಆದರೆ ನೇರವಾಗಿ ಹೈಕೋರ್ಟ್ಗೆ ದಾವೆ ಹಾಕ್ಕೊಂಡಿದ್ರು ಅಥವಾ ರಿಟ್ ಹಾಕ್ಕೊಂಡಿದ್ರು. ಸೊ ಹೀಗಾಗಿ ದರ್ಶನ್ ಅವರ ರಿಟ್ ಈಗ ಆ ರಿಟ್ ಅರ್ಜಿಗೆ ಹಿನ್ನಡೆಯಾಗಿದೆ. ಮನೆಯೂಟ ಇಲ್ಲ ಇನ್ನೊಂದು ವಾರ. ದರ್ಶನ್ಗೆ ಏನಿದ್ರು ಜೈಲೂಟವೇ ಫಿಕ್ಸ್. ದರ್ಶನ್ನ ಮೆನುವಿನ ಅಂದ್ರೆ ಜೈಲಿನ ಮೆನುವಿನಂತೆ ನೀಡುವಂಥ ಊಟವೇ ದರ್ಶನ್ ಸೇವಿಸಬೇಕಾಗತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್, ದರ್ಶನ್ ಎಲ್ಲೋ ಒಂದು ಕಡೆ ಅವರ ಪರ ವಕೀಲರಿದ್ದಾರಲ್ಲಿ ಎಲ್ಲೋ ಎಡವಿದ್ದಾರೆ ಪ್ರೊಸೀಜರ್ ಪ್ರಕಾರ ಅಂತ ಅನ್ಸುತ್ತೆ. ಹೀಗಾಗಿಯೇ ದರ್ಶನ್ಗೆ ಹಿನ್ನಡೆಯಾಗಿದೆ ಈಗ. ಎಸ್, ಮತ್ತೆ ಸಂಪರ್ಕ ಮಾಡೋಣ. ಜೈಲಿನ ಮೆನುವಿನ ರೀತಿಯಲ್ಲಿಯೇ ಊಟವನ್ನು ಸೇವಿಸಬೇಕು. ಯಾವುದೇ ವಿಶೇಷ ಖಾದ್ಯಗಳಾಗಲಿ, ಮನೆಯಿಂದ ತರುವಂಥ ಪದಾರ್ಥಗಳಾಗಲಿ ಸೇವಿಸಲಿಕ್ಕೆ ಅವಕಾಶವಿಲ್ಲ ದರ್ಶನ್ಗೆ. ಜೈಲೇನು ನಿಗದಿ ಮಾಡಿರುತ್ತೆ, ಬೆಳಗಿನ ತಿಂಡಿ ಏನು, ಮಧ್ಯಾಹ್ನದ ಊಟ ಏನು, ಸಂಜೆ ರಾತ್ರಿ ಊಟ ಏನು, ಜೈಲ್ ಫಿಕ್ಸ್ ಮಾಡುತ್ತೆ, ಅದೇ ಊಟವೇ ಅವರು ಸೇವಿಸಬೇಕು. ನಾನು V I P, V V I P ಇಲ್ಲ, ನನಗೆ ಮನೆ ಊಟ ಬೇಕು, ಅತಿಸಾರ ಆಗ್ತಾ ಇದೆ, ಭೇದಿ ಆಗ್ತಾ ಇದೆ, ಗ್ಯಾಸ್ಟ್ರಿಕ್ ಆಗ್ತಾ ಇದೆ, ಅಥವಾ ಮತ್ತಿನ್ನೊಂದೇನೋ ಆರೋಗ್ಯದಲ್ಲಿ ನನಗೆ ಸರಿ ಹೊಂದ್ತಾ ಇಲ್ಲ ಅಂತ ಹೇಳಿದರೆ ಅದಕ್ಕೆ ಸೂಕ್ತ ದಾಖಲೆಯನ್ನು ಕೂಡ ಕೊಡಬೇಕಾಗತ್ತೆ.
ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ, ಎಲ್ಲೊಂದು ಕಡೆ ದರ್ಶನ್ಗೆ ಹಿನ್ನಡೆ ಆಗಿದೆಯಲ್ಲ ಈ ರಿಟ್ ಅರ್ಜಿಯಲ್ಲಿ, ಏನೆಲ್ಲ ಪ್ರಮುಖ ಅಂಶಗಳನ್ನು ಗಮನಿಸಬಹುದಿಲ್ಲಿ?
ದಶರಥ್, ಪ್ರಮುಖವಾಗಿ ಏನಂತ ಹೇಳಿದ್ರೆ ಇವ್ರು ನೇರವಾಗಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಫೈಲ್ ಅನ್ನ ಇವ್ರು ಹಾಕ್ಬೇಕಾಗಿತ್ತು. ಆದ್ರೆ ಅಲ್ಲಿ ಹಾಕಿಲ್ಲ, ಹೈಕೋರ್ಟ್ಗೆ ನೇರವಾಗಿ ಇವರು ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡ್ಕೊಂಡಿರುವಂತದ್ದು. ಹಾಗಾಗಿ ಆ, ಮೊದಲು ಅಲ್ಲಿ ಅರ್ಜಿಯನ್ನ ಹಾಕ್ಬೇಕಾಗತ್ತೆ ಅಂತಾನೆ ಹೇಳಿ ಕೂಡ ಈಗಾಗಲೇ ಸೂಚನೆಯನ್ನ ಕೊಟ್ಟಿರುವಂತದ್ದು. ಅದು ಅಷ್ಟೇ ಅಲ್ಲದೆ ದರ್ಶನ್ ಆ ಅರ್ಜಿಯನ್ನ ಈಗಾಗಲೇ ವಿಚಾರಣೆ ನಡೆಸಿದಂತೆ ಕೇವಲ ದರ್ಶನ್ ಒಬ್ಬರೇ ವಿಚಾರಣಾಧೀನ ಕೈದಿಯಾಗಿ ಅಲ್ಲಿಲ್ಲ, ಸಾಕಷ್ಟು ಜನ, ಸಾವಿರಾರು ಜನ ಅಲ್ಲಿರುವಂತದ್ದು. ಸೊ ಅವರೆಲ್ರಿಗೂ ಕೂಡ ಅಲ್ಲಿ ಆ, ಅಲ್ಲಿಯ ಫುಡ್ ಕೂಡ ಅಡ್ಜಸ್ಟ್ ಆಗ್ತಾ ಇದೆ. ಆದ್ರೆ ಇವ್ರಿಗೆ ಮಾತ್ರ ಆಗ್ತಾ ಇಲ್ಲ ಅನ್ನೋದು ಇಲ್ಲಿ ಪ್ರಶ್ನೆ ಆಗುತ್ತೆ. ಸೊ ಅದ್ರ ಜೊತೆಗೆ ಎಲ್ಲೂ ಕೂಡ ಇವ್ರು ಕೊಟ್ಟಿರುವಂತಹ ಡಾಕ್ಟರ್ ಸರ್ಟಿಫಿಕೇಟ್ಗಳಾಗಿರ್ಲಿ ಇನ್ನೊಂದಾಗ್ಲಿ ಯಾವುದು ಕೂಡ ಸೂಕ್ತವಾಗಿಲ್ಲ ಅನ್ನೋ ರೀತಿಯಲ್ಲಿ ಈಗಾಗ್ಲೇ ಸೂ ಹೇಳಿರುವಂತದ್ದು. ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಮೊದಲು ಅರ್ಜಿಯನ್ನ ಹಾಕೊಳ್ಬೇಕಾಗುತ್ತೆ. ಅಲ್ಲಿ ಅರ್ಜಿಯನ್ನ ಹಾಕೊಂಡ ನಂತರ ಅವರು ಅರ್ಜಿಯನ್ನ ವಿಚಾರಣೆ ಮಾಡಬೇಕು. ಒಂದು ವೇಳೆ ಅಲ್ಲಿ ಈ ಅವ್ರು ಕೊಡದೆ ಹೋದ ಅಂತ ಸಂದರ್ಭದಲ್ಲಿ, ಅಲ್ಲೇನು ಆಗ್ಲ ಅಂತ ಸಂದರ್ಭದಲ್ಲಿ ನೀವು ಹೈಕೋರ್ಟ್ಗೆ ಅರ್ಜಿಯನ್ನ ನೀವು ಹಾಕೊಳ್ಬಹುದು ಅಂತೇಳಿ ಸೂಚನೆಯನ್ನು ಕೊಟ್ಟಿರುವಂತದ್ದು. ಸೊ ಹೀಗೆ ಅದರ ಜೊತೆಗೆ ಯಾವುದೇ ಒಂದು ಇಂತಹ ಅರ್ಜಿಯನ್ನ ಹಾಕ್ಬೇಕಾದ್ರೆ, ಅವಕಾಶವನ್ನ ಕೇಳಬೇಕಾದ್ರೆ ಜೈಲು ನಿಯಮಗಳ ಪ್ರಕಾರ ಅಲ್ಲಿನ I G P ಇಲ್ಲಾಂದ್ರೆ ಎಸ್ ಪಿ ಏನಿರ್ತಾರೆ ಅವರ ಮುಂದೆ ಮೊದಲು ಪ್ರಸ್ತಾವನೆಯನ್ನ ಇಡಬೇಕಾಗತ್ತೆ. ಇಟ್ಟಾದ ಬಳಿಕ ನಂತರ ಇವರು ಕೆಳ ನ್ಯಾಯಾಲಯಕ್ಕೆ ಹೋಗಿ ಅರ್ಜಿಯನ್ನ ಹಾಕೊಳ್ಬೇಕಾಗತ್ತೆ. ಅರ್ಜಿಯನ್ನ ಹಾಕೊಂಡು ಅಲ್ಲಿ ಮನವಿಯನ್ನ ಮಾಡ್ಬೇಕಾಗತ್ತೆ. ಇವರು ನೇರವಾಗಿ ಹೈಕೋರ್ಟ್ಗೆ ಹಾಕೊಂಡಿರುವಂತದ್ದು. ಹೀಗಾಗಿ ಅರ್ಜಿಯನ್ನ ಊರ್ಜಿತಗೊಳಿಸಬಾರ್ದು ಅಂತೇಳಿ ಏನು ಆ ಸರ್ಕಾರಿ ಪರ ಪಿ ಪಿ ಅವರು ಕೂಡ ವಾದ ಮಂಡನೆಯನ್ನು ಮಾಡಿರುವಂತದ್ದು. ಎರಡು ಕಡೆ ವಾದ ವಿವಾದ ಎರಡನ್ನೂ ಕೂಡ ಈಗಾಗಲೇ ಆಲಿಸಿರುವಂತದ್ದು. ಮತ್ತು ಜುಲೈ ಆ ಇಪ್ಪತ್ತೇಳಕ್ಕೆ ಏನು ಮ್ಯಾಜಿಸ್ಟ್ರೇಟ್ ಏನಿದೆ ಅವ್ರ ನಿರ್ಧಾರವನ್ನ ಮಾಡ್ಲಿ, ಇದಾದ ನಂತರ ನಾವು ನಿರ್ದೇಶನವನ್ನ ನೀಡ್ತೇವೆ ಅಂತೇಳಿ ಅರ್ಜಿಯನ್ನ ಇಪ್ಪತ್ತೊಂಬತ್ತಕ್ಕೆ ವಿಚಾರಣೆಯನ್ನ ಮುಂದೂಡಿರುವಂತದ್ದು ದಶರಥ್.
ಜೈಲಿನ ನಿಯಮ ಅಂತ ಹೇಳಿದ್ರೆ ಎಲ್ಲ ಆರೋಪಿಗಳಿಗೂ ಕೂಡ ಅದೇ ನಿಯಮಗಳೇ ಅನ್ವಯ ಆಗುತ್ತೆ. ನಾನು ವಿ ಐ ಪಿನೋ ವಿ ವಿ ಐ ಪಿನೋ ಸ್ಟಾರ್ ನಟನೋ ಅಂತ ಹೇಳಿದ್ರೆ ಅದಕ್ಕೆಲ್ಲ ಕೂಡ ಪ್ರಾವಿಷನ್ನ ಆ ರೂಲ್ ಬುಕ್ನಲ್ಲಿ ಸಿಗೋದಿಲ್ಲ ಸಂತೋಷ್. ಹೀಗಾಗಿ ಎಲ್ಲೊಂದು ಕಡೆ ಪ್ರೊಸೀಜರ್ಗಳಲ್ಲಿ ಕೂಡ ಇವರು ಅವರ ಪರ ವಕೀಲರು ಎಡವಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಇನ್ನೊಂದು ವಾರ ಅವ್ರಿಗೆ ಜೈಲೂಟ ಫಿಕ್ಸ್ ಅಂತ ಹೇಳಿದ್ರು ಕೂಡ ಅಗೇನ್ ಈಗ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹಾಕ್ಕೊಂಡು ಅಲ್ಲಿಂದ ಮತ್ತೆ ಮೂವ್ ಮಾಡಬೇಕು ಅಂತ ಹೇಳಿದ್ರೆ ಸುಮಾರು ಒಂದು ಹದಿನೈದು ದಿನ ತಿಂಗಳು ಇದೇ ಊಟ ಗತಿ ಆಗುತ್ತಾ ಅಂತ.
ಆ ಖಂಡಿತವಾಗಿಯೂ ದಶರಥ್, ಅದರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಈಗ ಆಗಸ್ಟ್ ಫಸ್ಟಕ್ಕೆ ಒಮ್ಮೆ ನಿಗದಿ ಆಗಿತ್ತು. ಅಂದ್ರೆ ಯಾವುದೇ ರೀತಿಯಲ್ಲೂ ಕೂಡ ನಿಮ್ಗೆ ಜೈಲಿನಲ್ಲಿ ಸಿಗುವಂತ ಆಹಾರಗಳಿರ್ಬೋದು, ಇಲ್ಲ ಅವರ ಆರೋಗ್ಯದ ಏರುಪೇರುಗಳಾಗಿರ್ಬೋದು, ಇದೇನೇ ಆಗಿದ್ರು ಕೂಡ ಮೊದಲು ಅಲ್ಲಿನ ಜೈಲಿನ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಅಲ್ಲಿನ ಜೈಲಿನಲ್ಲಿ ಏನು ಆ ಡಾಕ್ಟರ್ಗಳಿರ್ತಾರೆ, ವೈದ್ಯರು ಇರ್ತಾರೆ, ಅವರು ಅಲ್ಲಿ ತಪಾಸಣೆಯನ್ನು ಮಾಡಬೇಕಾಗುತ್ತೆ. ಜೈಲು ಆಸ್ಪತ್ರೆಯಲ್ಲಿ ವರದಿಯನ್ನ ಪಡ್ಕೊಳ್ಬೇಕಾಗುತ್ತೆ. ವರದಿಯನ್ನ ಪಡ್ಕೊಂಡ ನಂತರ ಜೈಲಿನಲ್ಲಿರುವಂತಹ ಹಿರಿಯ ಅಧಿಕಾರಿಗಳಿಗೆ ಇವರು ಮನವಿಯನ್ನು ಕೊಟ್ಟು ಪ್ರಸ್ತಾವನೆ ಆಗ್ಬೇಕಂತೆ. ಇದಾದ ನಂತರ ಎಲ್ಲೂ ಇವರಿಗೆ ಅವಕಾಶಗಳು ಆ ಸಿಗ್ಲಿಲ್ಲ, ಇವರು ಕೊಡ್ಲಿಲ್ಲ, ಇಂತಹ ಸಂದರ್ಭದಲ್ಲಿ ಇಲ್ಲಿ ಕೋರ್ಟ್ ಮೊರೆಯನ್ನು ಹೋಗ್ಬೇಕಾಗತ್ತೆ, ಇಲ್ಲ ಮ್ಯಾಜಿಸ್ಟ್ರೇಟ್ ಅವರ ಮೊರೆಯನ್ನು ಹೋಗ್ಬೇಕಾಗತ್ತೆ. ಆದ್ರೆ ಇವ್ರು ನೇರವಾಗಿ ಇದನ್ನ ಅರ್ಜಿಯನ್ನ ಆ ಹೈಕೋರ್ಟ್ಗೆ ಹಾಕೊಂಡಿರುವಂತದ್ದು. ಹೀಗಾಗಿ ಕಾನೂನು ನಿಯಮಗಳೇನಿರುತ್ತೆ ಎಲ್ರೂ ಕೂಡ ಒಂದೇ ಆಗಿರುತ್ತೆ. ಸೆಲೆಬ್ರಿಟಿ ಆಗ್ಲಿ, ಯಾರೇ ಪ್ರಭಾವಿ ಆಗಿರ್ಲಿ, ಯಾರೇ ಆಗಿದ್ರು ಕೂಡ ಅದಕ್ಕೆ ಅವಕಾಶ ಇರೋದಿಲ್ಲ. ನಿಯಮಗಳು ಎಲ್ಲರೂ ಕೂಡ ಪಾಲನೆಯನ್ನು ಮಾಡಬೇಕಾಗತ್ತೆ. ಯಾಕಂದ್ರೆ ಜೈಲಿನಲ್ಲಿ ಮಾಡಿರುವಂತಹ ಜೈಲು ನಿಯಮಗಳ ಉದ್ದೇಶವಷ್ಟು ಯಾರೇ ಕೂಡ ಅಲ್ಲಿಗೆ ಹೋದ್ರು ಅಲ್ಲಿ ಬದಲಾಗಿ ಹೊರಗೆ ಬರ್ಬೇಕು ಅಂತ. ಈ ಹಿನ್ನೆಲೆಯಲ್ಲಿ ಯಾರೋ ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೂ ಯಾರೋ ಪ್ರಭಾವಿ ಅನ್ನೋ ಕಾರಣಕ್ಕೂ ಅವ್ರು ಕೇಳಿದ್ದ ಯಾವುದೇ ಫೆಸಿಲಿಟಿಗಳನ್ನ ಅಲ್ಲಿ ಕೊಡ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಸರಿಯಾದ ರೀತಿಯ ನೀವು ಆ, ಮಾಹಿತಿಯನ್ನ ಕೋರ್ಟ್ಗೆ ಒದಗಿಸ್ಬೇಕಾಗತ್ತೆ ಮತ್ತೆ ಕಾರಣಗಳನ್ನು ಕೂಡ ಕೊಡಬೇಕಾಗತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಮಾತ್ರ ಅದಕ್ಕೆ ಅವಕಾಶ ಇರುವಂತದ್ದು. ಸೊ ಇಲ್ಲಿ ದರ್ಶನ್ ಅವ್ರು ಕೊಡ್ತಾ ಇರುವಂತದ್ದು ಅಲ್ಲಿನ ಜೈಲಿನ ಊಟ ನನ್ಗೆ ಆ, ಸರಿ ಆಗ್ತಾ ಇಲ್ಲ, ಫುಡ್ ಪಾಯ್ಸನಿಂಗ್ ಆಗ್ತದೆ, ಮತ್ತೆ ನನಗೆ ಆ ಬೆಡ್ ಬೇಕು ಅಂತ ಕೇಳಿರುವಂತದ್ದು, ಪುಸ್ತಕಗಳು ಬೇಕು ಅಂತ ಕೇಳಿರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ಇವೆಲ್ಲವೂ ಕಾನೂನಾತ್ಮಕವಾಗಿ ಅವಕಾಶ ಇದ್ದಲ್ಲಿ ಅವಕಾಶ ಮಾಡ್ಕೊಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಜೈಲೂಟನೇ ದರ್ಶನ್ಗೆ ಮುಂದುವರಿಯುತ್ತೆ. Darshan.
Yes, thank you Santosh. Darshan ಪರ ಫಣೀಂದ್ರ ಹೈಕೋರ್ಟ್ನಲ್ಲಿ ವಾದ ಮಂಡನೆ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರ ಜೈಲು ಕೈಪಿಡಿಯನ್ನ ವಾದ ಮಂಡನೆ ವೇಳೆ ವಕೀಲ ಫಣೇಂದ್ ಫಣೀಂದ್ರ ಅದನ್ನು ಉಲ್ಲೇಖ ಮಾಡಿದ್ದಾರೆ. ಅದು ಸ್ಪೆಸಿಫಿಕಲಿ ಪ್ಯಾರಾ ಇನ್ನೂರ ತೊಂಬತ್ತೈದರಲ್ಲಿ ಮನೆ ಊಟ ಪಡೆಯಲು ನಿಯಮಾವಳಿಯಲ್ಲಿ ಅವಕಾಶವಿದೆ ಅನ್ನೋದನ್ನು ಕೋರ್ಟ್ಗೆ ಮನವರಿಕೆ ಮಾಡುವಂಥ ಪ್ರಯತ್ನವನ್ನು ಫಣೀಂದ್ರ ಮಾಡಿದ್ರು. ಜೈಲು ಕಾಯ್ದೆ ಸೆಕ್ಷನ್ ಮೂವತ್ತರ ಅಡಿಯಲ್ಲಿ ಮನೆ ಊಟ ಪಡೆಯಬಹುದು. ಸೆಕ್ಷನ್ ಮೂವತ್ತರ ಪ್ರಕಾರ ದಿನಪತ್ರಿಕೆ, ಹಾಸಿಗೆ, ದಿಂಬು ಕೂಡ ಪಡೆಯಲು ವಿಚಾರಣಾಧೀನ ಕೈದಿಗೆ ಅವಕಾಶ ಇದೆ. ಅದೇ ವಿಚಾರಣಾಧೀನ ಕೈದಿಯಾಗಿರುವಂಥ ದರ್ಶನ್ ಅವರಿಗೂ ಕೂಡ ಈ ಸವಲತ್ತು ಕೊಡಬೇಕು ಅನ್ನೋದು ಅವರ ವಾದದ ತಿರುಳಾಗಿತ್ತು. ಸರ್ಕಾರ ಕೂಡ ಒಂದು ನಿಯಮ ರೂಪಿಸಿದೆ. ಕೈಪಿಡಿಯಲ್ಲಿ ಕೊಲೆ ಆರೋಪಿಗೂ ಇತರ ಆರೋಪಿಗಳ ವ್ಯತ್ಯಾಸ ಗುರುತಿಸಲಾಗಿದೆ. ಸಮಯದ ನಿಬಂಧನೆ ವಿಧಿಸಿ ಜೈಲೂಟಕ್ಕೆ ಅವಕಾಶ ಕೊಡಿ, ಇಂತಿಷ್ಟೇ ಟೈಮು ಅಂತ, ಈ ಟೈಮಿಗೆ ಊಟ ಕೊಡ್ಬೋದು. ಮನೆ ಊಟ ಸಿಗುತ್ತೆ ಅಂದರೆ ಯಾವ ಟೈಮಿಗೆ ಬೇಕಾದ್ರೂ ಕೂಡ ತಂದು ಕೊಡ್ಲಿಕ್ಕೆ ಆಗೋದಿಲ್ಲ. ನೋಡ್ತಾ ಇದ್ದೀರಿ ಫಣೀಂದ್ರ ಅವರ ವಾದವನ್ನು. ಎರಡು ಸಾವಿರದ ಇಪ್ಪತ್ತೆರಡರ ಜೈಲು ಕೈಪಿಡಿಯಲ್ಲಿ ಕೊಲೆ ಆರೋಪಿಗೆ ವಿಶೇಷ ಸವಲತ್ತು ಪಡೆಯುವ ಅಧಿಕಾರವಿದೆ ಅಂತ ಉಲ್ಲೇಖಿಸಲಾಗಿದೆ. ಆ ಕೈಪಿಡಿಯನ್ನು ಉಲ್ಲೇಖ ಮಾಡಿದ್ದಾರೆ ದರ್ಶನ್ ಪರ ವಕೀಲ ಫಣೀಂದ್ರ. ಪ್ಯಾರಾ ಇನ್ನೂರ ತೊಂಬತ್ತೈದರಲ್ಲಿ ಮನೆ ಊಟ ಪಡೀಲಿಕ್ಕೆ ಅವಕಾಶವಿದೆ. ಈ ನಿಯಮಾವಳಿಯನ್ನು ನೋಡಿ ಜೈಲು ಕಾಯ್ದೆ ಸೆಕ್ಷನ್ ಮೂವತ್ತರ ಅಡಿಯಲ್ಲಿ ಮನೆ ಊಟ ಪಡೆಯಬಹುದು. ಇದು ದರ್ಶನ್ ಪರ ವಕೀಲರ ವಾದ. ವಿಚಾರಣಾಧೀನ ಕೈದಿಗಳಿರುವಂತಹ ಸವಲತ್ತು ದರ್ಶನ್ಗೂ ಇದೆ. ಸರ್ಕಾರ ಕೂಡ ಒಂದು ನಿಯಮ ರೂಪಿಸಿದೆ ಈ ಹಿನ್ನೆಲೆಯಲ್ಲಿ ಅನ್ನೋದನ್ನ ಹೇಳಿದ್ದಾರೆ.
ಕೈಪಿಡಿಯಲ್ಲಿ ಕೊಲೆ ಆರೋಪಿಗೂ ಇತರ ಆರೋಪಿಗಳಿಗೂ ಕೂಡ ವ್ಯತ್ಯಾಸ ಗುರುತಿಸಲಾಗಿದೆ. ಸಮಯದ ನಿಬಂಧನೆ ಹಾಕಿ ಇಂತಿಷ್ಟೇ ಟೈಮಿಗೆ ಕೊಡಿ ಅಂತ ಹೇಳಿ. ಆದರೆ ಅದರ ಜೊತೆಗೂ ಹೇಳಿದ್ದಾರೆ, ದರ್ಶನ್ಗೆ ಜೈಲೂಟದಿಂದ ಸಮಸ್ಯೆ ಎದುರಾಗ್ತಾ ಇದೆ, ಐದು ಸಾವಿರ ಕೈದಿಗಳು ಊಟ ಮಾಡ್ತಿರುವಂಥ ಕಥೆ ನಮಗೆ ಬೇಡ, ನಮ್ಮ ಕಕ್ಷಿದಾರರ ಆರೋಗ್ಯ ಮುಖ್ಯ ನಮಗೆ, ಹೀಗಾಗಿ ಮಧ್ಯಂತರ ಆದೇಶ ನೀಡಬೇಕು, ದರ್ಶನ್ ಅವರ ಆರೋಗ್ಯ ಮುಖ್ಯ ನಮಗೆ, ನನ್ನ ಕ್ಲೈಂಟ್ ಏನಿದ್ದಾರೆ, ನನ್ನ ಕಕ್ಷಿದಾರ ಏನಿದ್ದಾರೆ ಅವರ ಆರೋಗ್ಯ ಮುಖ್ಯ ನನಗೆ, ಅಲ್ಲಿ ಐದು ಸಾವಿರ ಜನ ಊಟ ಮಾಡ್ತಾರೋ ಬಿಡ್ತಾರೋ ಅದು ಬೇಡ, ದಯವಿಟ್ಟು ಮಧ್ಯಂತರ ಆದೇಶ ಮಾಡಬೇಕು ಅನ್ನೋದು ಫಣೀಂದ್ರ ಅವರ ವಾದ. ಇನ್ನು ಸೆಕ್ಷನ್ ಮೂವತ್ತರ ಅಡಿಯಲ್ಲಿ ದರ್ಶನ್ ಪರ ವಕೀಲರು ಹಾಗೆ ಹೇಳ್ತಾ ಇದ್ರೆ, ಎಸ್ ಐ ಟಿ ಪರ ವಕೀಲರು ಹೀಗೆ ಹೇಳ್ತಾ ಇದ್ದಾರೆ, ದರ್ಶನ್ ರಿಟ್ ಅರ್ಜಿ ಸಲ್ಲಿಸಿರುವ ಪ್ರಕ್ರಿಯೆ ತಪ್ಪು, ದರ್ಶನ್ ರಿಟ್ ಅರ್ಜಿ ಸಲ್ಲಿಸಿರುವ ಪ್ರಕ್ರಿಯೆ ತಪ್ಪು, ಮನೆಯೂಟ, ಹಾಸಿಗೆ, ದಿಂಬು, ದಿನಪತ್ರಿಕೆ, ಪುಸ್ತಕ ಕೋರಿರೋದು ಮೂಲಭೂತ ಹಕ್ಕಿನಡಿ ಬರೋದಿಲ್ಲ. ಆಹಾರದ ಮೂಲಬುಕ್ಕು ಮೂಲಭೂತ ಹಕ್ಕು ನಿಜ, ಆದರೆ ಮನೆಯೂಟ ಮೂಲಭೂತ ಹಕ್ಕಲ್ಲ. ಅವರು ಎಸ್ ಐ ಟಿ ಪರ ವಕೀಲ ಅನ್ನೋದಕ್ಕಿಂತ ಸರ್ಕಾರಿ ವಕೀಲ, ಸರ್ಕಾರಿ ಅಭಿಯೋಜಕ. ಭಾನುಪ್ರಕಾಶ್ ಅವರು ತಮ್ಮದೇ ಆದ ವಾದವನ್ನು ಮಂಡಿಸ್ತಾ ಇದ್ರು. ಅವರು ಹೇಳಿರೋ ಪ್ರಕಾರ ಸೆಕ್ಷನ್ ಮೂವತ್ತರ ಅಡಿಯಲ್ಲಿ ವಿಶೇಷ ಸವಲತ್ತಿಗೆ ಅವಕಾಶ ನೀಡೋದು ಕಷ್ಟ, ದರ್ಶನ್ ಪ್ರಕರಣದಲ್ಲಿ ಮಧ್ಯಂತರ ಆದೇಶ ನೀಡಲು ಬಯಸೋದಿಲ್ಲ, ಸಂಪೂರ್ಣ ವಾದ ಮಂಡಿಸಿದ ಮೇಲೆ ಆದೇಶ ಕೊಡಲಿಕ್ಕೆ ಅವಕಾಶ ಇದೆ. ದರ್ಶನ್ ಪರ ವಕೀಲರು ಹೇಗಾದರೂ ಆ ಜೈಲೂಟದ ಬದಲಾಗಿ ಮನೆಯೂಟವನ್ನು ವ್ಯವಸ್ಥೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಬೇಕು ಅಂತ ಹೇಳಿ ಜಡ್ಜ್ಗೆ ಮನವಿ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಸರ್ಕಾರಿ ವಕೀಲರು ಕೂಡ ಇಲ್ಲ, ಅದಕ್ಕೆ ಅವಕಾಶ ಇಲ್ಲ ಕಾನೂನಿನಲ್ಲಿ ಅಂತ ಹೇಳಿ ವಾದ ಪ್ರತಿವಾದ ನಡೀತು. ವಾದ ಪ್ರತಿವಾದ ಆಲಿಸಿದ ನಂತರದಲ್ಲಿ ಮಧ್ಯಂತರ ಆದೇಶ ನೀಡಬೇಕಾಗಿದ್ದಂಥ ಅಥವಾ ಮಧ್ಯಂತರ ಮಧ್ಯಂತರ ಆದೇಶವನ್ನು ಆ ಪೀಠದಲ್ಲಿದ್ದಂಥ ಜಡ್ಜ್ ಏನು ಹೇಳಿದ್ರು? ಹಾಗಾದರೆ ಜಡ್ಜ್ ಕೂಡ ತಮ್ಮದೇ ಅಭಿಪ್ರಾಯಗಳನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದಾರೆ.